ಹೌದಣ್ಣ, ಒಂದು ಸ್ವಲ್ಪ ಲೇಟ್ ಆಯಿತು. ಇಲ್ಲಣ್ಣ, ಟ್ರಿಪ್ಪು ಯಾವುದು ಬಂದಿಲ್ಲ ಇನ್ನು. ಸರಿ ಅಣ್ಣ, ಆಯಿತು. ಆಮೇಲೆ ಯಾವ್ದಾದ್ರು ಟ್ರಿಪ್ ಬಂದರೆ ಅದು ಮುಗಿಸ್ಕೊಂಡು ನಾನು ಶೆಡ್ಡಿಗೆ ಬರ್ತೀನಿ. ಲೇ ಮೀನಾ, ಅವರು ತಿಂಡಿ ತಿಂದ್ರೇನೆ?
ಹ್ಞೂ ರೀ, ಅವ್ರು ತಿಂದ್ರು. ಕ್ರಿಷ್ಗೂ ನಾನೇ ತಿನ್ನಿಸ್ದೆ. ನೀವೆಲ್ಲೂ ಹೊರಗಡೆ ಹೋಗೋದೇನಾದರೂ ಇದೆಯಾ?
ಇನ್ನೂ ಒಂದು ಟ್ರಿಪ್ಪು ಬಂದಿಲ್ಲ ಮೀನಾ, ಬರ್ತಿದ್ದಂಗೆ ಹೊರಡ್ತೀನಿ.
ಸರಿ, ಹಾಗಾದರೆ ನೀವು ಮನೇಲೇ ಇರಿ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ.
ಲೇ ಲೇ, ನೀನು ಇವತ್ತು ಎಲ್ಲೂ ಹೋಗಲ್ಲ ಅಂದೆ?
ಹೂ ಕೊಡೋಕ್ಕಲ್ಲ ರೀ, ಹೂ ಕಟ್ಟೋದನ್ನ ಹೇಳ್ಕೊಡೋದಕ್ಕೆ.
ಇದೇನಿದು? ಹಾಂ, ಹೊಸ ಬಿಸ್ನೆಸ್ಸಾ?
ಬಿಸ್ನೆಸ್ ಅಲ್ಲ, ಪೂಜಾ ಅವರು ಫೋನ್ ಮಾಡಿದ್ರು.
ಯಾವ ಪೂಜಾ?
ಅದೇ ರೀ, ನಮ್ಮ ರೋಹಿಣಿಯವ್ರಿಲ್ವಾ, ಅವ್ರ ಫ್ರೆಂಡು ಪೂಜಾ, ಅವ್ರ ಮನೆವರೆಗೂ ಹೋಗಿ ಬರ್ತೀನಿ.
ಲೇ, ನೀನು ಯಾಕೆ ಮೀನಾ ಅವ್ರ ಮನೆಗೆ ಹೋಗ್ಬೇಕು?
ಬರಕ್ ಹೇಳಿದ್ದಾರೆ, ನಾನು ಹೋಗ್ತಿದ್ದೀನಿ.
ಇಲ್ಲ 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 ಇಲ್ಲ, ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆಯಲ್ಲ.
ನಿಮ್ಗೆಲ್ಲ ಅನುಮಾನನೇ. ಆ ಪೂಜಾ ಅವ್ರು ಇದಾರಲ್ಲ, ಅಪಾರ್ಟ್ಮೆಂಟಲ್ಲಿ ಏನೋ ಫಂಕ್ಷನ್ ಅಂತೆ, ಅಲ್ಲಿ ಹೂ ಕಟ್ಟೋ ಕಾಂಪಿಟೇಷನ್ ಇಟ್ಟಿದಾರಂತೆ, ಅದಕ್ಕೆ ಆಕೆ ಹೆಸರು ಕೊಟ್ಟಿದ್ದಾಳಂತೆ.
ಹೂ ಕಟ್ಟಕ್ಕೆ ಕಾಂಪಿಟೇಷನ್?
ಯಾಕ್ರಿ ಹೂ ಕಟ್ಟೋದಕ್ಕೆ ಕಾಂಪಿಟೇಷನ್ ಇಡಬಾರ್ದಾ? ಅಲ್ಲ, ಕಾರ್ ಓಡ್ಸೋದಕ್ಕೆಲ್ಲ ಕಾಂಪಿಟೇಷನ್ ಇರುತ್ತೆ,
ಲೇ, ಅದು ಕಾರ್ ರೇಸು ಮೀನಾ.
ಇದು ಫ್ಲವರ್ ರೇಸ್ ಅಂತ ಅನ್ಕೊಳ್ಳಿ.
ಹಾಂ, ಹಂಗಂದ್ರೆ ಇದನ್ನು ಒಲಿಂಪಿಕ್ಸಲ್ಲಿ ಸೇರ್ಸೋದಕ್ಕೆ ಶಿಫಾರಸು ಮಾಡ್ಬೇಕು ನೋಡು.
ಅದನ್ನ ನೀವು ನಿಧಾನ ಫೋನ್ ಮಾಡಿ ಹೇಳಿ, ನನಗೆ ಲೇಟ್ ಆಗ್ತಿದೆ, ನಾನು ಹೊರಡ್ಬೇಕು, ಬಾಯ್.
ಲೇ ಮೀನಾ, ನಿಮಿಷ ಬರೀ. ಆ ಹುಡುಗಿಗೆ ಬಾಯಿ ಜಾಸ್ತಿ, ಏನೇನೋ ಮಾತಾಡ್ತಾ ಇರ್ತಾಳೆ.
ನಿಮ್ಗೇನು ಕಮ್ಮಿನಾ?
ಆ ಹುಡುಗಿ ಫೋನ್ ಮಾಡಿ ಬನ್ನಿ ಅಂತ ಹೇಳಿದ ತಕ್ಷಣ ಹೋಗಕ್ಕೆ ರೆಡಿ ಆಗ್ಬಿಟ್ಟಿದ್ಯಾ ನೀನು? ಹಾಂ, ಏನು ಎತ್ತ ಅಂತ ಏನು ಯೋಚನೆ ಮಾಡಲ್ವೇನೆ ನೀನು?
ಅವರು ನನ್ನನ್ನು ನಂಬಿ ಹೆಸರು ಕೊಟ್ಟಿದ್ದಾರಂತೆ, ನಮ್ಮನ್ನ ನಂಬಿರೋರು ಯಾರ ಕೈನೂ ಬಿಡಬಾರ್ದು ಅಂತ ನೀವೇ ಹೇಳ್ತಿರ್ತೀರಾ ತಾನೇ?
ಏ, ಇಂಥ ತತ್ವಗಳು ಎಷ್ಟು ಬೇಕಾದ್ರೂ ಮಾತಾಡ್ತೀಯಲ್ಲ. ಎಲ್ಲೋ ಮಿಸ್ ಹೊಡಿತಾ ಇದೆ ಕಣೇ.
ರೀ, ಎಲ್ಲ ವಿಷಯದಲ್ಲೂ ಅನುಮಾನ ಒಳ್ಳೇದಲ್ಲ. ನಾನು ಒಂದೆರಡು ಗಂಟೆಲಿ ಹೂ ಕಟ್ಟೋದನ್ನ ಹೇಳ್ಕೊಟ್ಟು ಬಂದ್ಬಿಡ್ತೀನಿ. ಹಾಗೆ ಮಧ್ಯಾಹ್ನಕ್ಕೂ ಸೇರ್ ಅಡುಗೆ ಮಾಡಿದ್ದೀನಿ, ಸರಿನಾ? ಕ್ರಿಶು ಮತ್ತೆ ಅವ್ರ ಅಜ್ಜಿ ಮಲಗಿದ್ದಾರೆ, ಎದ್ದೇಳ್ತಿದ್ದಾಗೆ ಹೇಳ್ಬಿಡಿ.
I I ಅಲ್ವೇ, ಹೋಗ್ಲೇಬೇಕು ಅಂತೀಯ?
2 ಗಂಟೆ ಅಷ್ಟೆ, ಬೇಗ ಹೋಗ್ಬರ್ತೀನಿ.
ಸರಿ ಆಯಿತು. ಲೇ, ನೀನಲ್ಲಿ ಹೋಗ್ತಿದ್ದಂಗೆ ಯಾವ ಅಡ್ರೆಸ್ಸಲ್ಲಿ ಇರ್ತೀಯ ಅಂತ ನನಗೆ ಫೋನ್ ಮಾಡಿ ಹೇಳು, ಆಯಿತಾ?
ಯಾಕೆ?
ಲೇ, ನಿನಗೆ ಗೊತ್ತಿಲ್ಲ, ಆ ಪೌಡ್ರ್ ಮನ್ ಕಡೆಯವ್ರು ಯಾರೂ ನಂಬಾರ್ದು ಕಣೆ. ಹಾಂ, ಹಂಗೆ ಮತ್ತೆ ನನಗೇನಾದರೂ ಡೌಟ್ ಬಂದು ನಿನಗೆ ಫೋನ್ ಮಾಡಿ ಮೀನಾ ಬಾಮ್ಮ ಅಂತ ಒಂದು ಮಾತು ಹೇಳಿದ್ರೆ ನೀನು ತಕ್ಷಣ ಮನೆಗೆ ಬಂದ್ಬಿಡ್ಬೇಕು, ಆಯಿತಾ?
ಸರಿ ಆಯಿತು, ನಾನು ಹೊರಡ್ತೀನಿ, ಬಾಯ್.
ಆಯ್ತು, ಹೋಗ್ಬಾ. ಆಕೆ ಯಾಕೆ ಮೀನಂಗೆ ಫೋನ್ ಮಾಡಿ ಬರೋಕ್ಕೆ ಹೇಳ್ತಾಳೆ?
ಫಸ್ಟ್ ಆಫ್ ಆಲ್ ನೀನು ಬೆಂಗಳೂರಿಗೆ ಬರ್ಲೇಬಾರ್ದಾಗಿತ್ತಮ್ಮ.
ಮಗುಗೀಗ ಆಗ್ಬಾರ್ದಿತ್ತು ಅಂತೇಳಿ ಅದನ್ನ ನಾನು ಒಪ್ಕೊಂತೀನಿ. ವಯಸ್ಸಾಗಿದೆ, ಮಗುಗ್ ರಕ್ತ ಸುರಿಯೋದ್ ನೋಡಿ ಸತ್ತ ಬದುಕುತ್ತ ಅಂತ ಓಡೋಡ್ ಬಂದಿದ್ದೀನಿ. ಇಲ್ಲಿ ಯಾಕೆ ಬಂದೆ ಅಂತ ಕೇಳ್ತಿದ್ಯಾ? ತಾಯಿನೇ ನಿನ್ನು, ತಾಯಿನ. ಇಷ್ಟಕ್ಕೂ ಸೂರ್ಯ ಮೀನಾ ಹಾಸ್ಪಿಟ್ಲಿಗೆ ಬರ್ತಾರೆ ಅಂತ ನಾನು ಕನ್ಸ್ಕೊಂಡಿದ್ನ? ವಯಸ್ಸಾದ್ಮೇಲೆ ನಮ್ಮನ್ನ ನಾವು ನೋಡ್ಕೊಳೋದೇ ಕಷ್ಟ. ಹಾಗಿದ್ದು ನನ್ ಮಗಳು ಚೆನ್ನಾಗಿರ್ಲಿ ಅಂತ ನಾನ್ ಈ ಮಗುನ್ ನೋಡ್ಕೊಂತ ಇದ್ದೀನಲ್ಲ, ಅದಕ್ಕೆ ಕೊಬ್ಬು ಕಡೆ ನಿನ್ಗೆ. ಹೇಯ್ ತಿಳ್ಕೊಳೆ, ಒಂದು ವೇಳೆ ನಾನೇನಾದ್ರು ಸೊತ್ಗಿತ್ತೋದ್ರೆ ಈ ಮಗುನ ಏನೇ ಮಾಡ್ತೀಯಾ? ನೀನ್ ಚೆನ್ನಾಗಿರ್ಬೇಕು ಅಂತ ಇವನು ಅನಾಥಾಶ್ರಮಕ್ಕೆ ಸೇರಿಸ್ಬಿಡ್ತೀಯಾ? ನೀನಂತ ಕೆಲಸ ಮಾಡೋಳೆ ಅಂತ ಸ್ವಾರ್ಥಿನೇ ನೀನು.
ಯಾಕೆ ಯಾಕೆ ಎತ್ತೆ? ನಾನಿಲ್ವಾ ಅವನ್ಗೆ?
ಇದ್ಯಾ? ವರ್ಷಕ್ಕೊಂದ್ಸರಿ ಕೇಕ್ ಕಟ್ ಮಾಡ್ಸಕ್ಕೆ, ಒಂದ್ ಚಾಕ್ಲೇಟ್ ಕೊಡ್ಸಕ್ಕೆ ಅಷ್ಟಕ್ಕೆ ಮಾತ್ರ ನೀನಿದ್ಯಾ?
ಅಮ್ಮ ಅಮ್ಮ ಅಮ್ಮ, ಯಾಕೆ ಹೇಗ್ ಮಾತಾಡ್ತೀಯ?
ಇನ್ನೇಗೆ ಮಾತಾಡ್ಬೇಕು? ಇಷ್ಟು ವರ್ಷ ಆದ್ರೂ ಅವ್ನು ನಿನ್ ಮಗ ಅನ್ನೋ ಸತ್ಯನ ಹೇಳ್ದೆ ಈ ಪ್ರಪಂಚಕ್ಕೆ ಮುಚ್ಚಿಟ್ಟಿದ್ಯಾ? ಅವನು ನೀನ್ ಹೆಚ್ಚು ಮಗನೇ ತಾನೇ?
ಹೌದು ಹೌದು ಹೌದು, 9 ತಿಂಗಳು ಹೊತ್ತು ಹೆತ್ತ ಮಗ, ನಾನ್ ಹೆತ್ತ ಮಗ. ನಾನ್ ಯಾವತ್ತೂ ಅದನ್ನ ಇಲ್ಲ ಅಂತ ಹೇಳಿಲ್ವೇ?
ಅದು ನಿನ್ನೂ ಪ್ರಪಂಚಕ್ಕೆ ಹೇಳೇ ಇಲ್ಲ ಅಲ್ವಾ?
ಅಮ್ಮ, ನಾನು ಆ ಮದ್ವೆ ಮಾಡ್ಕೊಂಡು ಪಡಬಾರ್ದು ಪಾಡನ್ ಪಟ್ಟಿದ್ದೀನಿ. ಈ ಜೀವನನ ಕಟ್ಕೊಡೋದಕ್ಕೆ ಎಷ್ಟು ಕಷ್ಟ ಪಟ್ಟಿದ್ದೀನಿ ಗೊತ್ತಾ? ಆದ್ರೆ ಇನ್ನು ದಿನಕ್ಕೊಂಥರ ಸಮಸ್ಯೆ, ಎಲ್ಲಿ ಸತ್ಯ ಹೊರಗ್ ಬರುತ್ತೋ ಅನ್ನೋ ಭಯದಲ್ಲೇ ದಿನ ಕಳೀತಾ ಇದ್ದೀನಿ.
ಮದ್ವೆ ಆಗಿ ಹತ್ತತ್ರ ಒಂದ್ ವರ್ಷ ಆಗ್ತಾ ಬಂತು, ಇನ್ನು ಎಷ್ಟು ದಿನ ಅಂತ ಈ ಸತ್ಯ ಎಲ್ಲರಿಂದ ಮುಚ್ಚಿಡ್ತೀಯಾ?
ನನಗೂ ಗೊತ್ತಿಲ್ಲಮ್ಮ.
ನೀನು ನಿನ್ನೊಬ್ಳು ಬಗ್ಗೆ ಯೋಚನೆ ಮಾಡೋದ್ ಬಿಟ್ಟು ಅವನ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡೆ. ಕಡೆ ಪಕ್ಷ ಸಾಯೋದಿತ್ತಲ್ಲ, ಅದನ್ನ ನಾನು ನಿಮ್ದೇ ಸಾಯ್ತೀನಿ.
ಅಮ್ಮ, ನಾನಿದೆಲ್ಲ ಮಾಡ್ತಾ ಇರೋದು ಅವನಿಗೋಸ್ಕರ ಅಮ್ಮ. ನಾನ್ ಲೈಫಲ್ಲಿ ಸೆಟ್ಲ್ ಆದ್ರೆ ಅಲ್ವಮ್ಮ ಇವನಿಗೆ ಒಳ್ಳೆ ಭವಿಷ್ಯ ರೂಪಿಸೋದಕ್ಕಾಗೋದು. ಅನುಜಿ ಇವನ್ಗೆ ಒಳ್ಳೆ ಅಪ್ಪ ಆಗ್ತಾರೆ.
ಅದಕ್ಕೆಲ್ಲ ಜಾಸ್ತಿ ಟೈಮ್ ಇಲ್ಲ ಕಲ್ಯಾಣಿ. ಕ್ರಿಶು ಈಗಾಗ್ಲೇ ತುಂಬಾ ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಅವ್ನು ದೊಡ್ಡವನಾಗ್ತಿದ್ದಾನೆ ಕಣೆ. ನೋಡು, ನೀನ್ ಜೀವನದಲ್ಲಿ ಚೆನ್ನಾಗಿದ್ರೆ ಅದ್ ನನಗೂ ಸಂತೋಷನೇ. ಆದ್ರೆ ಕೃಷ್ಣ ಮಾತ್ರ ಕೈ ಬಿಡ್ಬೇಡ ಕಲ್ಯಾಣಿ, ಅವನು ನೀನೇ ಮಗ ಕಣೆ.
ಅಮ್ಮ, ಅವನ ಬಗ್ಗೆ ನೀನ್ ನನಗೆ ಹೇಳಿ ನನಗ್ ಜವಾಬ್ದಾರಿ ಬರ್ಬೇಕಾಗಿಲ್ಲ.
ಅಜ್ಜಿ,
ನಾನು ನಿನ್ಗೋಸ್ಕರ ಏನ್ ತಂದಿದ್ದೀನಿ ನೋಡು.
ಏನಂಟಿ?
ಟಡಾನ್, ಕನ್ನಡಕ. ನಾಳೆ ನಿನ್ಗೆ ಈ ಬ್ಯಾಂಡೇಜ್ ತೆಗಿತಾರಲ್ಲ, ಆಮೇಲೆ ಒಂದ್ ವಾರ ನೀನು ಇದನ್ನೇ ಹಾಕೊಂಡು ಓಡಾಡ್ಬೇಕು.
ಇದನ್ನ ಹಾಕೊಂಡ್ರೆ ನೀವು ಕಾಣ್ತೀರಾ?
ನಾನು, ನಿನ್ ಫ್ರೆಂಡ್ಸು ಮತ್ತೆ ನಿಮ್ಮ ಅಜ್ಜಿ, ಸೂರ್ಯ ಅಂಕಲ್ ಎಲ್ಲರೂ ಕಾಣಿಸ್ತಾರೆ.
ಅಮ್ಮ, ಎಲ್ಲಿ ಆಂಟಿ? ಅಮ್ಮನ್ ನೋಡ್ಬೋದಾ?
ಪಾಪ ಕ್ರಿಷ್ಗೆ ಒಂದ್ ತಾಯಿ ನೆನಪಾಗಿರ್ಬೋದಂಟಿ. ವಯಸ್ಸು ಬುದ್ಧಿ ಬಂದು ಅಪ್ಪನ್ ತೋಳಲ್ಲಿ ಆಡ್ದೋಳ್ ನಾನು. ನನಗೆ ಅವ್ರಿಲ್ಲ ಅನ್ನೋದನ್ನ ಸಹಿಸ್ಕೊಳ್ಳೋದಕ್ಕಾಗ್ತಿಲ್ಲ. ಇನ್ನ ತಾಯಿ ಪ್ರೀತಿನ ಅನುಭವಿಸೋ ವಯಸ್ಸು ಇವಂದು. ಇವನು ಈ ಥರ ಜೀವನ ಮಾಡ್ತಿದ್ದಾನೆ. ತುಂಬಾ ಪಾಪ ಅನ್ಸುತ್ತೆ ಆಂಟಿ ಇವ್ನು ನೋಡಿದ್ರೆ. ಆಂಟಿ, ನಿಮ್ ಮಗಳು ದುಬೈಯಲ್ಲಿದ್ದಾರೆ ಅಂತ ಹೇಳಿದ್ರಲ್ಲ, ಕರ್ಸಿ. ಅಲ್ಲ, ಕಡೆ ಪಕ್ಷ ಒಂದು ಫೋನ್ ಆದ್ರೂ ಮಾಡ್ಕೊಡಿ, ನಾನೇ ಅವ್ರ ಹತ್ರ ಮಾತಾಡ್ತೀನಿ. ಆಂಟಿ, ಏನ್ ಯೋಚನೆ ಮಾಡ್ತಿದ್ದೀರಾ? ನಂಬರ್ ಕೊಡಿ.
ಅದು ಅವಳು ಕೆಲಸದಲ್ಲಿರ್ತಾಳಲ್ವಮ್ಮ.
ಇರ್ಲಿ ಬಿಡಿ, ಫೋನ್ ಮಾಡಿದ್ರೆ ಕೆಲ್ಸದಲ್ಲಿದ್ರೆ ಪಿಕ್ ಮಾಡಲ್ವಾ? ಅಥವಾ ಮಗುಗೆ ಈ ಥರ ಆಗಿದೆ ಅಂತ ಹೇಳಿದ್ರೆ ಒಂದು ಮಾತಾಡಲ್ವಾ? ಹಾಯ್ ಆಂಟಿ, ಊಟ ಆಯ್ತಾ?
ಆಯ್ತಮ್ಮ, ನಿಮ್ಮ ಕೆಲಸ ಎಲ್ಲ ಆಯ್ತಾ?
ಓ, ಆಲ್ ಡನ್. ಅಯ್ಯೋ ಅಮ್ಮ, ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದೀರಾ? ಅವ್ರ ನಂಬರ್ ಕೊಡಿ. ಅವ್ರು ನಿಮ್ಮ ಹತ್ರ ಏನು ಮಾತಾಡ್ತಾರೋ ನನ್ಗದು ಗೊತ್ತಿಲ್ಲ, ಆದರೆ ನಾನು ಅವ್ರನ್ನ ಕನ್ವಿನ್ಸ್ ಮಾಡಿ ಮಾತಾಡ್ತೀನಿ. ಕೊಡಿಮಾ. ಅಮ್ಮ, ನಿಮ್ಮನ್ನೇ ಕೇಳ್ತಿರೋದು, ನಂಬರ್ ಕೊಡಿ.
ಅದು
ಅಯ್ಯೋ, ನೀವೇನು ಯೋಚನೆ ಮಾಡಬೇಡಿ, ಕೊಡಿ ನಂಬರ್ನ, ನಾನು ಮಾತಾಡ್ತೀನಿ.
ಶ್ರುತಿ, ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ.
ಅದು ಮೀನಾ ಕೈ ಜಾರಿ ಬಿದ್ದೋಯ್ತು.
ಪರವಾಗಿಲ್ಲ ಬಿಡಿ, ನಾನು ಕ್ಲೀನ್ ಮಾಡ್ತೀನಿ.
ಅಯ್ಯಯ್ಯಯ್ಯ, ಏನೇ ಇದು? ಈ ರೂಮ್ ಆದ್ರೂ ನನಗಿದ್ಯಾ ಅಥವಾ ಇಲ್ವಾ?
ಓ ದೇವ್ರೇ, ಯಾವಾಗ ನೋಡಿದ್ರು ರೂಮ್ ವಿಷಯಕ್ಕೇನೆ ಗಲಾಟೆಗಳು. ಇದೇ ಬುದ್ಧಿನೇ ಅವನಿಗೂ ಬಂದಿರೋದು. ಹೋಗಿ ನೀವೇ ಎದ್ಕೊಳ್ಳಿ, ಯಾವನಿಗೆ ಬೇಕು. ಏ ಏನೇ ನಿಂತ್ಕೊಂಡು ನೋಡ್ತಾ ಇದೀಯಾ? ಎತ್ತಿಟ್ಟು ಬಾರೆ ಬೇಗ.
ಹೋಗು, ನಿಧಾನಕ್ಕೆ ಎತ್ತಿಡ್ತಾಳೆ.
ಆಯ್ತಾ?
ಬನ್ನಿ, ನಿಮ್ಗೆ ಹಾಲು ಬಿಸಿ ಮಾಡ್ಕೊಡ್ತೀನಿ.
ರೋಹಿಣಿ, ಹೋಗ್ಲಿ ಪಾಪ ಅಂತ ನೆನ್ನೆ ರೂಮ್ ಬಿಟ್ಕೊಟ್ಟಿದ್ದೆ, ಆದ್ರೆ ಇವತ್ತು ನಾನು ರೂಮಲ್ಲಿ ಮಲ್ಕೊಳ್ಬೇಕು, ಅವನ್ನ ನಮ್ಮ ರೂಮಿಗೆ ಹೋಗ್ಬೇಡ ಅಂತ ಹೇಳು.
ಯಾಕೆ ರೂಮ್ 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 ಅಂತ ಇರಿಟೇಟ್ ಮಾಡ್ತಿದ್ದೀರಾ ಮನೋಜ್? ಒಂದಿನ ಹೊರಗಡೆ ಮಲ್ಕೊಂಡ್ರೆ ಆಗಲ್ವಾ ನಿಮ್ಗೆ?
ಇಲ್ಲ ರೋಹಿಣಿ, ಬೇರೆ ಯಾರಿಗೂ ಯಾಕೆ ನಮ್ಮ ರೂಮ್ ಬಿಟ್ಕೊಡ್ಬೇಕು?
ಒಂದಿನ ಹೊರಗಡೆ ಮಲ್ಕೊಂಡ್ರೆ ಏನ್ರಿ ಆಗತ್ತೆ ನಿಮ್ಗೆ? ಸ್ವಲ್ಪ ಸುಮ್ನಿರಿ
ಇಲ್ಲ ರೋಹಿಣಿ.
ಮನೋಜ್.
ಓಕೆ ಓಕೆ ಓಕೆ, ಕೋಪ ಮಾಡ್ಕೋಬೇಡ, ಕೋಪ ಮಾಡ್ಕೋಬೇಡ. ಇವಳು ಯಾಕೆ ಇಷ್ಟೊಂದು ಕೋಪ ಮಾಡ್ಕೋತಿದ್ದಾಳೆ? ಪರಿಚಯನೇ ಇಲ್ಲದೆ ಇರೋರಿಗೋಸ್ಕರ ನನ್ನೇ ಬೈತಿದ್ದಾಳೆ.
ಕಳ್ಳ.
ಕಳ್ಳನೇ ತೆಗೆದಂಗೆ ಬಾರಿಸ್ಬಿಡ್ತೀನಿ. ಯಾರೇ ಕಳ್ಳ?
ನೀವೇ ಕಳ್ಳ.
ತಿಳಿತು. ಏಯ್, ಏನೇ ಕದ್ದಿರೋದು ನಾನು?
ನನ್ನ ಹೃದಯನ.
ಓಹೋ, ಚೋರ ಚಿತ್ತ ಚೋರ ಬಿರುದುಗಳು. ಅಂದಂಗೆ ಓಮ, ಆವತ್ತು ಕಸ್ತೂರಿ ಆಂಟಿ ಮನೆಗೆ ಬಂದಾಗ ತಂದು ಕುಂಬೂರ್ಸಿದ್ರಲ್ಲ ಮೊಂಕ್ರಿ ಮೊಂಕ್ರಿ ಮಾವಿನಕಾಯಿಗಳನ್ನ, ಅದೆಲ್ಲ ಇದೆಯಾ ಇನ್ನ?
ಇದೆ. ಸ್ವಲ್ಪ ಕೆಟ್ಟೋಗಿದೆ, ಇನ್ನೊಂದು ಸ್ವಲ್ಪ ಚೆನ್ನಾಗಿದೆ.
ಹಂಗಂದ್ರೆ ಒಂದು ಕೆಲಸ ಮಾಡು, ಚೆನ್ನಾಗಿರೋದನ್ನೆಲ್ಲ ಎತ್ತಿಟ್ಕೊ, ಬೇಕಾಗತ್ತೆ.
ಓಹೋ, ಸಾಹೇಬ್ರು ಗಮನ ಬೇರೆ ಕಡೆನೇ ಹೋಗ್ತಿದೆ. ಅಯ್ಯೋ ಛೀ, ಏನ್ರಿ ಇದು?
ಚುಮ್ಮ.
ಚುಮ್ಮ?
ಹ್ಞೂ. ಎಲ್ಲಿ ನೀನು ಒಂದು ಕೊಡು ನನಗೆ.
ನಾನಾ?
ಇನ್ಯಾರ ಹತ್ರ ಕೇಳಿ ನಾನು?
ಬೇರೆ ಯಾರ ಹತ್ರನಾದ್ರೂ ಕೇಳಿದ್ರೆ ಜುಟ್ಟಿಟ್ಕೊಂಡು ಉಯ್ಯಾಲೆಗಳಾಡ್ಬಿಡಲ್ವಾ?
ಓಹೋ, ಉಯ್ಯಾಲೆಗಳಾಡೋ ಪ್ರೋಗ್ರಾಮು. ಸರಿ ಸರಿ, ಹಂಗಂದ್ರೆ ಜುಟ್ಟಿಗೆ ಆದಷ್ಟು ಬೇಗ ಕತ್ರಿ ತೋರಿಸ್ಬೇಕು.
ಅಂದ್ರೆ ಬೇರೆ ಯಾರ ಹತ್ರನೂ ತಗೋತೀನಿ ಅಂತನಾ?
ಏನೇ ನೀನು ಬೇರೆ ಯಾರ ಹತ್ರನೂ ತಗೊಳಂಗಿದ್ರೆ ನಿನ್ನ ಯಾಕೆ ಮದುವೆ ಆಗ್ತದೆ? ಡಂಕಣಕಾಸ್ ಕೊಡೆ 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 ನನ್ನ ಪ್ಲೀಸ್, ಒಂದೇ ಒಂದು ಕೊಡೆ ಪ್ಲೀಸ್ ತಾಯಿ.
ಅಯ್ಯೋ, ಇನ್ನು ಜಾಸ್ತಿ ಕೇಳ್ಕೊಳ್ಳಿ, ಸ್ಪೆಷಲ್ ಆಗಿ ಕೊಡ್ತೀನಿ.
ಹಾಂ ಹಾಂ, ಹಂಗೋ ಮ್ಯಾಟ್ರು. ನೀನೇನು ಮಾಡಿ. ಮೇರಿ ಪ್ಯಾರಿ ಹೂವಮ್ಮ, ನೀನೇ ಬೆಳಗಿರೋ ಚೊಂಬನ್ನ ಈಗ ತಾನೇ ಬೆಳೆದಿರೋ ಹೂವು ಅಂತ ಅನ್ಕೋ. I love you, give me ಒಂದು ಚುಮ್ಮ.
ನೀವು ಹೆಂಡತಿ ಕೈಗೆ ಚಮ್ ಕೊಡ್ತಿದ್ದೀರಾ.
ಲೇ, ಸ್ಪೆಷಲ್ ಆಗಿ ಏನೋ ಮಾಡಬೇಕು ಅಂದಿಲ್ಲ ಏನನ್ ಚೆಂಡು ಹೂವ ತೊಗೊಳೋದಕ್ಕೆ ಏನು ನಿನಕ? ಇದು ಸಾಲಲ್ವೋ? ಓ ಅಬ್ಬಾ ರಾಜ್ಕುಮಾರ, ನಿನ್ನ ಮೇಲೆ ನಿನಗೆ ರೋಡಲ್ಲೆಲ್ಲ ಆಟ ಆಡಬೇಡ ಅಂತ ಏನು ಹೇಳೋದಿಲ್ಲ. ಆಡಬೇಕಾದ್ರೆ ಹುಷಾರಾಗಿ ನೋಡ್ಕೊಂಡು ಆಡು, ಆಯ್ತಾ? ಬಾಲು ಹೋದರೆ ಕೊಳ್ಳಬಹುದಯ್ಯ, ಐಬಾಲು ಹೋದರೆ ಕೊಳ್ಳಲು ಸಾಧ್ಯವೇ? ಆ <laughs> ಸಖತ್ತಾಗಿದೆ ಅಲ್ವಾ? ಅದಕ್ಕೆ ಹಿಂಗೆ ಎಲ್ಲೆಲ್ಲೋ ಏನೇನೋ ಆಗ್ಬಿಟ್ರೆ ಆಮೇಲೆ ನಾವು ಎಲ್ಲೆಲ್ಲೋ ಹೋಗಿ ಏನೇನೋ ಆಗಬೇಕಾಗತ್ತೆ, ಅರ್ಥ ಆಯ್ತಾ?
ಎಲ್ಲೆಲ್ಲ ಹೋಗಿ ಏನೇನೋ ಆಗ್ಬೇಕು ಅಂತಂದ್ರೆ?
ಅದು ದಾನ್ ದೀನ್ ಕಿ ದೀನ್ ದಾನ್ ಕಿ ಅಂತ.
ರೀ, ಇದು ಸಂಸ್ಕೃತ ಪದನಾ?
ಅಯ್ಯೋ ದಡ್ಡಿ, ಇದು ಸಂಸ್ಕೃತ ಪದ ಅಲ್ವೇ? ಸುಸಂಸ್ಕೃತವಾಗಿ ಬೆಳೆಯಪ್ಪ ಮಗನೇ ಅಂತ ಹೇಳ್ಕೊಡ್ತಾ ಇದ್ದೀನಿ ಅವನಿಗೆ. ಲೇ ಅಪ್ಪಿ, ಹುಷಾರಾಗಾಡು ಅಂತ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ?
ಆಯ್ತು ಅಂಕಲ್.
ಹ್ಞೂ.
ಅಮ್ಮ, ನಮ್ಮತ್ತೆ ಹಾಗೆಲ್ಲ ಮಾತಾಡ್ತಾರೆ ಅಂತ ನೀವು ಬೇಜಾರಾಗಬೇಡಿ, ಅವ್ರು ಇರೋದೇ ಹಾಗೆ. ಡಿಸ್ಚಾರ್ಜ್ ಆದ್ಮೇಲೆ ಮನೆಗೆ ಬನ್ನಿ.
ಇಲ್ಲಮ್ಮ, ಮಗು ಸ್ಕೂಲ್ಗೆ ರಜಾ ಹಾಕ್ಸೋದಕ್ಕಾಗಲ್ಲ. ಸಾಲದಕ್ಕೆ ಮನೆ ಬೀಗನೂ ಸರಿಯಾಗಿ ಹಾಕ್ತೆ ಬಂದಿದ್ದೀನಿ. ಇನ್ನೊಂದ್ಸರಿ ಬರ್ತೀನಮ್ಮ.
ಇವರು ಡಿಸ್ಚಾರ್ಜ್ ಆದಮೇಲೆ ಮನೇಲಿ ಕೊಡೋ ಔಷಧಿಗಳಿವು, ಹೋಗಿ ತೊಗೊಂಬನ್ನಿ.
ಸರಿ, ಕೊಡಪ್ಪ ಇಲ್ಲಿ.
ಅಯ್ಯೋ ನೀವಿರಿಮ್ಮ, ನೀವು ಒಳ್ಳೆ ಎಲ್ಲ ನೋಡ್ಕೋತೀನಿ, ನೀವು ತಲೆ ಕೆಡಿಸ್ಕೊಬಿಡಿ. ಮೀನಾ, ನೀನು ನನ್ನ ಜೊತೆಗೆ ಬಾರೆ. ಅದೇನು ಅಂದರೆ ಇದರಲ್ಲಿ ಏನೇನು ಬರ್ದಿದೆ ನಂಗೆ ಅಷ್ಟು ಸರಿಯಾಗಿ ಓದಕ್ಕೆ ಬರೋದಿಲ್ಲ. ನೀನು ಸ್ವಲ್ಪ ಓದ್ಕೊಂಡಿದ್ಯಲ್ಲ 10ನೇ ಕ್ಲಾಸ್ ತನಕ, ನಿನಗೆ ಚೆನ್ನಾಗಿ ಗೊತ್ತಾಗತ್ತೆ. ನಾನು ಇವಳು ಕರ್ಕೊಂಡು ಹೋಗಿ ಬರ್ತೀನಿ ಒಂದು 2 ನಿಮಿಷ.
ಏನಪ್ಪ ಕ್ರಿಶ್, ಹೇಗಿದೀಯಾ?
ಯಾರು?
ನಾನು ಡಾಕ್ಟ್ರ್ ಕಣಯ್ಯ. ಬ್ಯಾಂಡೇಜ್ ಬಿಚ್ಚಣವಾ?
ಹ್ಞೂ ಅಜ್ಜಿ, ಅಮ್ಮ ಬರ್ತಾರೆ ಅಲ್ವಾ?
ಹಾಂ, ಕಟ್ಟಿ ಬಿಚ್ಚಣ ಇರಪ್ಪ. ಯಾರು ಕಾಣಿಸ್ತಾ ಇದ್ದಾರೆ?
ಅಮ್ಮ.
Good, very good. ಹಾಂ ನೋಡಿಮ್ಮ, ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು. ಕಣ್ಣಿಗೆ ಇನ್ಫೆಕ್ಷನ್ ಆಗಬಾರ್ದು ಅಂದ್ಬಿಟ್ಟು ಐ ಡ್ರಾಪ್ಸ್ ಬರ್ದಿದ್ದೀನಿ, ಸಮಯಕ್ಕೆ ಸರಿಯಾಗಿ ಹಾಕಿ.
ಸರಿ ಡಾಕ್ಟರ್.
ಓಕೆ.
ಅಮ್ಮ, ನೀನ್ ನಿಜವಾಗ್ಲೂ ಬಂದಿದ್ಯಾ?
ದಿದೀನಿ ಕಂದ.
ಇಷ್ಟು ದಿನ ನೀನನ್ನ ನಮ್ಮ ಅಂತ ಯಾಕೆ ಇರ್ಲಿಲ್ಲ?
ಹೇಳೋ ಸಂದರ್ಭ ಇವತ್ತೂ ಬಂದಿಲ್ಲ ಕಂದ. ಅದಕ್ಕೆ ಹೇಳಿದ್ದು, ನಾನ್ ಹೇಳೋವರೆಗೂ ನೀನ್ ನನ್ನ ಅಮ್ಮ ಅಂತ ಕರಿಬಾರ್ದು ಅಂತ. ಅರ್ಥ ಆಯ್ತಾ ಪುಟ್ಟ? ಈಗ ಹೇಗಿದೆ ಕಂದ? ನೋವು ಕಮ್ಮಿ ಆಯ್ತಮ್ಮ?
ನೀನು ನೋಡಿದ್ರೆ ನಂಗೆ ಯಾವ ನೋವು ಗೊತ್ತಾಗಲ್ಲ.
ನೋಡ್ದ್ಯಾ ಅಮ್ಮ ಅನ್ನೋ ಪದಕ್ಕೆ ಎಷ್ಟು ಶಕ್ತಿ ಇದೆ ಅಂತ. ನೀನು ಇವನ ಅಮ್ಮ ಅನ್ನೋ ವಿಷಯನ ಯಾರಿಗೆ ಹೇಳ್ದ್ಯೋ ಬಿಟ್ಯೋ, ಆದ್ರೆ ಈ ಮಗು ನಿನ್ನ ಅಮ್ಮ ಅಂದಿದ್ದು ಎಷ್ಟು ಸಂತೋಷ ಆಯ್ತು ಗೊತ್ತಾ?
ಇಷ್ಟು ದಿನ ನಾನು ನಿನಗೆ ನಾನೇ ನಿನ್ನ ಅಮ್ಮ ಅನ್ನೋ ಸತ್ಯನ ಹೇಳಿರ್ಲಿಲ್ಲ.
ನಿನಗೆ ನಾನೇ ನಿನ್ನ ಅಮ್ಮ ಅನ್ನೋ ಸತ್ಯನ ಹೇಳಿರ್ಲಿಲ್ಲ.
ಸಾರಿ ಕಂದ.
ಸಾರಿ ಕಂದ.
ಫಾರ್ ಅ ಚೇಂಜ್ ರೋಹಿಣಿ ಅವರೇ, ನೀವು ಹೋಗಿ ನಮಗೋಸ್ಕರ ಚಿತ್ರಾನ್ನ ಮಾಡ್ಕೊಂಬನ್ನಿ.
ನಾನಾ? ಚಿತ್ರನ್ನನಾ?
ಅಯ್ಯೋ, ಬರಲ್ಲ ಅಂದ್ರೆ ಪೊಂಗಲ್ ಮಾಡಿ, if not khichdi ಮಾಡಿ, ನಾವು ಅಡ್ಜಸ್ಟ್ ಮಾಡ್ಕೋತೀವಿ.
ನೀವೇನು ಬೇಕಾದರೂ ಮಾಡ್ಕೊಳ್ಳಿ, ನನಗೆ ಲೇಟ್ ಆಯಿತು, ನಾನು ಹೊರಡ್ತೀನಿ. ಬಾಯ್ ಅಮ್ಮ, ಬಾಯ್ ಕಣ.
Bye baby.
Manoj, ನಮಗೂ ಲೇಟ್ ಆಗ್ತಿದೆ, ನಾವು ಹೊರಡೋಣ ನಡೀರಿ.
ಅಯ್ಯೋ ಮೀನಮ್ಮ, ಇಟ್ಟಿಯಲ್ಲಮ್ಮ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆನಾ? ಇವತ್ತು ಮೀಟಿಂಗ್ ಬೇರೆ ಇತ್ತು, ಹಸ್ಕೊಂಡೇ ಕೆಲಸ ಮಾಡಬೇಕಲ್ಲ. ಅಮ್ಮ ಹೋಗಿ ಬರ್ತೀನಿ, ಬಾ ರೋಹಿಣಿ.
ಹೋಗ್ಲಿ ಬಿಡಿ ಅತ್ತೆ, ನನಗೇನು ಬೇಕೋ ನಾನು ಆನ್ಲೈನಿಂದ ಆರ್ಡರ್ ಮಾಡ್ಕೋತೀನಿ. ನಿಮ್ಗೇನಾದ್ರೂ ಬೇಕಾ?
ಏನು ಬೇಡ ಬಿಡಮ್ಮ.
Okay, your loss, bye.
ಸಮಾಧಾನ ಆಯ್ತಾ ಮೀನಮ್ಮನವ್ರಿಗೆ? ಎಲ್ರೂ ಉಪವಾಸ ಕಳಿಸ್ಬಿಟ್ಟಿಯಲ್ಲ. ಅಲ್ಲ ಕಣೆ.
ಏ ಸಕ್ಕರೆ, ಇರುವ ನಿಮಿಷ, ಕೈ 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 ಅಂತ ಇರ್ತೀಯಲ್ಲ ಆವಾಗ್ಲಿಂದ, ಏನಾಯ್ತು ಕೇಳೋಣ.
ಏನಾಯಿತು, ಯಾಕೆ ಹಿಂಗೆ ನೋಡ್ತಾ ಇದ್ದೆ?
ಇನ್ನೇನಾಗ್ಬೇಕು? ಆಗ್ಲೇ ನಿನ್ ಫ್ರೆಂಡ್ ಬಂದಾಗ ಏನಂತ ಹೇಳಿದ್ರಿ ನೀವು? ಆ ಅಣ್ಣ ಓಡೋದ, ತಮ್ಮಂಗೆ ದೆಪ್ಪ ಗಂಟ್ ಬಿದ್ಲು, ಏನು ವಿಧಿ ಇಲ್ದಲೆ ಅವನ ಜೊತೆ ಹೇಗ್ ಬೇಕು, ಹಣೆ ಬರ ನಂದ್ ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರಿ.
ಲೇ, ಅದು ಪೆಂಗೆ ಹೆಂಗ್ ಹೋಗ್ತಿತ್ತು ಕಣೆ.
ಆದ್ರೆ ಮನೆಯವರೆಲ್ಲ ಉಗ್ದಿದ್ದು ನನ್ಗೆ. ನಿಜವಾಗ್ಲೂ ನಿನ್ ಗಂಡನ್ ಕಣ್ಣಲ್ಲಿ ನೀನ್ ಏನು ಅನ್ನೋದ್ ಗೊತ್ತಾಯ್ತು ಅಂದ್ರು. ಇಷ್ಟೆಲ್ಲ ಅನ್ಸ್ಕೊಂಡು ನಿಮ್ ಸೇವೆ ಮಾಡೋದಕ್ಕೆ ನಾನೇ ನಿಮ್ ಆಳ? ಒಂದ್ ಹೆಣ್ಣು ಸೊಂಟು ಕೇಟ್ ಬಿದ್ರೆ ಮನೆಯವ್ರಿಗೋಸ್ಕರ ನಿಂತ್ಕೊಂಡ್ ಕೆಲ್ಸ ಮಾಡ್ತಾಳೆ, ಅದೇ ಸ್ವಾಭಿಮಾನಕ್ಕೆ ಏಟ್ ಬಿದ್ರೆ ಯಾರಿಗೋಸ್ಕರ ಕೆಲ್ಸ ಮಾಡ್ಬೇಕು? ಆ ನನ್ಗೇನ್ ಆತ್ಮ ಗೌರವ ಇಲ್ವಾ?
ಆಯ್ತು ಕಣೆ, ನಿನ್ನ ಆತ್ಮ ಗೌರವಕ್ಕೆ ಉಪ್ಪು, ಸಾಸಿವೆ ಕಾಳು, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡಿ ನಿನ್ನ ಗಂಡನಿಗೆ ಬಡಿಸು. ಆಯ್ತಲ್ಲ, ನನ್ನ ಮಕ್ಕಳನ್ನ ಹಸ್ಕೊಂಡು ಕೆಲ್ಸಕ್ಕೆ ಕಳ್ಸಿದ್ದಾಯ್ತು. ಅನ್ನಪೂರ್ಣೇಶ್ವರಿ ಬಾಯ್ ಬಡ್ಕೋಬೇಕು ಇಂಥ ಬಾಳ್ ಬಾಳ ಬದ್ಲು. ಛೇ!
ಲೈ ನೋಡು, ನನಗೆ ನಿನ್ನ ಮೇಲೆ ಎಷ್ಟು ಅಭಿಮಾನ ಇದೆ ಅಂತ ಆ್ಯನಿವರ್ಸರಿ ದಿನ ಎಲ್ರ ಮುಂದೆ ಹೇಳಿದ್ದೀನಿ ಮೀನಾ. ಲೈ, ನನಗೆ ಮಾತಾಡಿದ್ದು ಪೆಂಗಿ ಅಲ್ಲೇ ಇದ್ದ ಕಣೆ, ಅವನಿಗೆ ಉಗಿಬೇಕು ಅಂತ ಹಂಗೆಲ್ಲ ಹೇಳಿದ್ದು. ಲೇ ಮೀನಾ, ನಿನ್ನ ಮೇಲೆ ನನ್ನ ಪ್ರಾಣನೇ ಇಟ್ಕೊಂಡಿದ್ದೀನಿ. ನಾನು ನಿಂಗೆ ನಿಜವಾಗ್ಲೂ ಆ ಥರ ಅವಮಾನ ಮಾಡ್ತೀನಾ?
ಮಾಡಿದ್ರಿ ಅಂತಾನೆ ಹೇಳ್ತಾ ಇರೋದು. ನಿಜವಾದ ಗಂಡ ಆದವನು ಹೆಂಡ್ತಿಗೆ ನಾಲ್ಕು ಜನದ ಮುಂದೆ ಅವಮಾನ ಆಗೋ ರೀತಿ ಮಾಡಲ್ಲ.
ಆಯಿತು ಬಿಡಮ್ಮ, ನಾನು ಡೂಪ್ಲಿಕೇಟ್ ಗಂಡನೇ. ಆದರೂ ನೋಡು ಮೀನಾ, ಒಂದು ಮಾತು ಹೇಳ್ತೀನಿ, ನಿನಗೂ ಗೊತ್ತು, ಮನ್ಸಿಗೆ ಅನ್ಸಿದ್ದನ್ನು ಹಂಗಂಗೆ ಹಂಗಂಗೆ ಹೇಳ್ಬಿಡೋ ಬಡ್ಡಿ ಮಗ ನಾನು. ಏ ಇಲ್ಲಿ ಎಲ್ಲರೂ ಇದ್ದಾರೆ, ಸ್ವಲ್ಪ ಹೊತ್ತು ಕಾಯೋಣ, ಆಮೇಲೆ ಸೈಡಿಗೆ ಕರ್ಕೊಂಡೋಗಿ ಮಾತಾಡೋಣ, ಅದೆಲ್ಲ ಸೀನೇ ಇಲ್ಲ ನಮ್ಮ ಹತ್ರ. ಅಲ್ಲಿ ನಾನು ಉಗಿಬೇಕಾಗಿತ್ತು, ಉಗಿಬೇಕು ಅನ್ನಿಸ್ತು, ಉಗ್ದೆ ಹೋದೆ. ಅದನ್ನು ಟರ್ನ್ ಮಾಡಿ ನಿನಗೆ ಅವಮಾನ ಆಗೋ ರೀತಿ ಮನೆಯವರೆಲ್ಲರೂ ಮಾತಾಡಿದ್ರು ಅಂತ ನನಗೆ ಇವಾಗಲೇ ಕಡೆ ಗೊತ್ತಾಗಿದ್ದು. ಏಯ್ ನೋಡಿ ಇಲ್ಲಿ, ಅದಕ್ಕೆ ಯಾರಿಗೆ ಹೇಗೆ ಉತ್ತರ ಕೊಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಉತ್ತರ ಕೊಡ್ತೀನಿ.
ಮೀನಾ, ಏನ್ ಮಾಡ್ತಿದ್ದೆ ಕಂದ? ತಿಂಡಿ ಆಯ್ತಾ?
ಆಗಿಲ್ಲ ಅಮ್ಮ, ನಾನು ಮಾಡೋದು ಇಲ್ಲ.
ಯಾಕೆ ಹಿಂಗ್ ಮಾತಾಡ್ತಿದ್ಯಾ? ಗಂಡ ಹೆಂಡತಿ ಜಗಳನಾ?
ಬಲವಂತವಾಗಿ ಕಟ್ಟಿದಿರಲ್ಲ ಅವ್ರಿಗೆ ನನ್ನನ್ನ.
ಜಗಳ ಆಡ್ದಲ್ಲೇ ಇರ್ತೀವಾ?
ಅಮ್ಮ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನಾನು ಆಮೇಲೆ ಫೋನ್ ಮಾಡ್ತೀನಿ. ಬಾಯ್.
Aase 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 Aase.